ಸ್ನೇಹಿತರೆ, ನಾವಿವತ್ತು ನಮ್ಮ ಕರ್ನಾಟಕದ ಪ್ರಸಿದ್ಧ ಐತಿಹಾಸಿಕ ಸ್ಥಳಕ್ಕೆ ಬಂದಿದ್ದೀವಿ. ಈ ಒಂದು ಜಾಗ ಸಂರಕ್ಷಿತ ಕಾಡನ್ನು ಒಳಗೊಂಡಿರುವ, ಅದೇ ರೀತಿ ಬೆಟ್ಟ ಗುಡ್ಡಗಳನ್ನು ಹೊಂದಿರುವ ಧಾರ್ಮಿಕ ಕ್ಷೇತ್ರ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ತುಮಕೂರನ್ನ ಬಿಟ್ಟು ಹತ್ತು ಕಿಲೋಮೀಟರ್ ನಾವು ದಾಟಿದ್ರೆ ನಮ್ಗೆ ಗೋಚರವಾಗೋದು ದಟ್ಟವಾದ ಅರಣ್ಯ ಪ್ರದೇಶ, ಅದುವೇ ದೇವರಾಯನ ದುರ್ಗ. ಈ ಒಂದು ಸ್ಥಳ ಒಂದು ದಿನದ ಪ್ರವಾಸಕ್ಕೆ ಯೋಗ್ಯವಾದಂತಹ ಸ್ಥಳ. ನೀವು ಯಾರ್ಯಾರು ಒನ್ ಡೇ ಟ್ರೆಕ್ಕಿಂಗ್ ಅದೇ ರೀತಿ ಒಂದು ಟ್ರಿಪ್ ಬರಬೇಕು ಅಂತ ಇದ್ದೀರೋ ನಮ್ಮ ಬೆಂಗಳೂರಿನ ಸುತ್ತಮುತ್ತಲ ಭಾಗದ ಜನ, ಸೊ ನಿಮಗೆ ಈ ಒಂದು ಜಾಗ ತುಂಬಾನೇ ಹೇಳ್ ಮಾಡಿಸಿದಂತ ಜಾಗ ಒನ್ ಡೇ ಟ್ರಿಪ್ಗೆ. ನಾವಿವಾಗ ಅದೇ ಒಂದು ದೇವರಾಯ ದುರ್ಗದ ಮೇಲಿನ ಬೆಟ್ಟದ ಮೇಲಿದ್ದೀವಿ. ಹಾಗಿದ್ರೆ ಬನ್ನಿ, ಇನ್ನು ಮೇಲೆ ಹೋಗೋಣ. ಬೆಟ್ಟದ ಮೇಲೆ ತುಂಬಾ ಅದ್ಭುತವಾದಂತ ಐತಿಹಾಸಿಕವಾದಂತ ಒಂದು ಸ್ಥಳ ಇದು ದೇವರಾಯನ ದುರ್ಗ. ಈ ಒಂದು ದುರ್ಗದ ಕಾಡಿನಲ್ಲಿ ಚಿರತೆ, ಕಾಡು ಹಂದಿ, ಮುಳ್ಳಂದಿ, ಜಿಂಕೆ ಇದೇ ರೀತಿ ನಮಗೆ ಮುಂತಾದ ಪ್ರಾಣಿಗಳು ಕಂಡು ಬರ್ತವೆ. ಆದ್ರೆ ವಿಶೇಷವಾದದ್ದು ಏನಪ್ಪಾ ಅಂತಂದ್ರೆ ಇದು ಅ- ಅಭಯಾರಣ್ಯ ಅಲ್ಲ ಆಗಿರೋದ್ರಿಂದ, ಅಂದ್ರೆ ಇದು ಅಭಯಾರಣ್ಯವಲ್ಲವಾದದ್ರಿಂದ ಇವುಗಳು ನಮಗೆ ಇಲ್ಲಿ ಕಾಣೋದು ಬಲು ಅಪರೂಪ ಅಂತಾನೆ ಹೇಳ್ಬೋದು. ಆದ್ರೆ ಇತ್ತೀಚಿನ ವರದಿಯ ಪ್ರಕಾರ ಇಲ್ಲಿ ಅಂದ್ರೆ ದೇವರಾಯನ ದುರ್ಗದಲ್ಲಿ ಹುಲಿಗಳು ಪತ್ತೆಯಾಗಿರೋದನ್ನ ನಾವು ಗಮನಿಸ್ಬೋದು. ಇನ್ನೂ ವಿಶೇಷ ಏನಪ್ಪಾ ಅಂತಂದ್ರೆ ಇದು ಧಾರ್ಮಿಕತೆಗೆ ಎಷ್ಟು ಹೆಸರುವಾಸಿನೋ ಅದೇ ರೀತಿ ಟ್ರೆಕ್ಕಿಂಗು ಸಹ ಅಷ್ಟೇ ಪ್ರಸಿದ್ಧಿಯನ್ನ ಪಡೆದುಕೊಂಡಿದೆ. ಇನ್ನು ಮುಖ್ಯವಾದ ವಿಷಯ ಏನಂತ ಹೇಳ್ಬೇಕು ಅಂತಂದ್ರೆ ಈ ಒಂದು ಬೆಟ್ಟದ ತುದಿಯ ಮೇಲೆ ನಿಂತು ನೋಡಿದ್ರೆ ನಮಗೆ ಶಿವಗಂಗೆ ಬೆಟ್ಟ ಸಹ ಕಾಣುತ್ತೆ. ಈಗ ನಾವು ದೇವಸ್ಥಾನ ದರ್ ಹಾಗೆ ದೇವಸ್ಥಾನವನ್ನ ನೋಡಿಕೊಂಡು ಈ ದೇವರಾಯನ ದುರ್ಗದಲ್ಲಿ ನರಸಿಂಹಸ್ವಾಮಿ ದೇವರ ಜಾತ್ರೆ ಬಹಳ ಪ್ರಸಿದ್ಧಿಯನ್ನ ಪಡೆದಿದೆ. ಅಷ್ಟೇ ಅಲ್ಲದೆ ಇಲ್ಲಿ ದುರ್ಗದಹಳ್ಳಿ ಅನ್ನೋ ಒಂದು ಜಾಗ ಇದೆ, ಅಲ್ಲಿ ವಿದ್ಯಾಶಂಕರ ಸ್ವಾಮಿಯ ದೇವಸ್ಥಾನ ಸಹ ಇದೆ. ಸ್- ತುಂಬಾನೇ ಸುಂದರವಾಗಿದೆ. ಯಾರ್ಯಾರು ದೇವರಾಯನ ದುರ್ಗಕ್ಕೆ ಬರ್ತೀರೋ ತಪ್ಪದೇ ವಿದ್ಯಾಶಂಕರ ದೇವಸ್ಥಾನವನ್ನ ಅಲ್ಲಿಗೆ ವಿಸಿಟ್ ಮಾಡೋದನ್ನ ಮರಿಬೇಡಿ. ಇನ್ನು ಇಲ್ಲಿ ದೇವರಾಯನ ದುರ್ಗದಲ್ಲಿ ಶ್ರೀ ಭೋಗ ನರಸಿಂಹಸ್ವಾಮಿಯ ಜಾತ್ರಾ ಮಹೋತ್ಸವ ನಡೆಯೋದು ಪ್ರತಿ ವರ್ಷ ಮಾರ್ಚ್ ಹಾಗೆ ಏಪ್ರಿಲ್ ತಿಂಗಳಿನಲ್ಲಿ. ಏ ಬೇಡ ಸುಮ್ಮನೆ.
ಈಗ ಇಲ್ಲಿ ನಾವು ಟ್ರಕ್ ಮಾಡ್ತಾ ಇರೋರು ನಮ್ಮನ್ನ ಬಿಟ್ರೆ ಇಲ್ಲಿ ಬೇರೆ ಯಾರು ಇಲ್ಲ. ಇಲ್ಲಿ ನೀವು ನೋಡ್ಬೋದು ಈ ಜಾಗ ಮಳೆ ಬಿದ್ದು ಮಳೆ ನೀರು ನಿಂತಿ ನಿಂತಿ ಯಾವ ರೀತಿ ಆಗಿದೆ ಅಂತ. ಸೊ ಇಲ್ಲಿಂದ ಮುಂದೆ ಹೋಗೋಣ. ನಮ್ಮ ಸ್ನೇಹಿತರೆಲ್ಲ ಈಗಾಗ್ಲೇ ಮುಂದೆ ಹೋಗ್ತಾ ಇದ್ದಾರೆ. ಹಾ ಬಂದೆ ಬಂದೆ. ಹೇಯ್, ಈ ಯಾವ್ದೋ ಸುಂದಿ ಈ ಕಡೆ ಬರಂಗಿಲ್ಲ. ಇಲ್ಲಿ ಕಾಣಿಸ್ತಾ ಇದ್ದೀನಿ ನಾನು. ಹಿಂಗೆ ಹತ್ ಬರ್ರ, ಹಿಡ್ಕೊಂಡ್ರೆ ಏ ಹಿಡ್ಕೊ ಬರ್ರ ಫೋನ್.
ಯೂಟ್ಯೂಬ್ ಗಿಟ್ಯೂಬ್ ಹಾಕ್ಬೇಡಪ್ಪ, ಪ್ರವೇಶ ಇಲ್ಲ ಇಲ್ಲಿ.
ಪ್ರವೇಶ ಇಲ್ಲ.
ಹಾಕ್ಬಾರ್ದು ನಿಜ.
ಬಾರೋ, ವಿಡಿಯೋ ಮಾಡ್ತಾ ಕಾಣ್ತಾ ಇಲ್ಲ ಒಬ್ಬ.
ಹ್ಮ್ ಏಯ್
ನಾವು ಕಾಣಿಸ್ತೀವಿ ಬಾರ ಅಲ್ಲೇ ಹಿಂದೆ ಬಾರ. ಈ ಬಾರೋ, ಯಾರು ತೋರಿಸ್ತೀನಿ ಹತ್ತಿರ ಬಾರ, ಇನ್ಸ ಹತ್ತಿರ ಬರಲ್ಲ.
ಈ ಎಂಥ ಜಾಗಕ್ಕೆ ಬಂದಿದ್ದೀರ ನೀವು ಲೈ?
ನಾಲ್ಕು ಜನ ತೆಗಿಯ.
ಹಾಂ
ಏನ ವಿಡಿಯೋ ಮಾಡ್ತಾನಲ್ಲ.
ಫೋಟೋ ತೆಗಿ, ವಿಡಿಯೋ ಅಲ್ಲ. ಇವ್ನು ಯಾವನ ಅವ್ನ್ ಲೈ ಫೋಟೋ ತೆಗಿಯ.
ಏಯ್ ಏಯ್ ಬೇಡ ಬಾರ.
ಏ ತಲೆ ಕೆಡ್ಸ್ಕೊಳಪ್ಪ.
ಏಯ್ ಅವ್ನು
ಬಾ ಬಾ ಬಾ, ಈಗ
ಬೇಡ ಅಂದ್ರು ಕೇಳಲ್ಲ. ಇನ್ನೂರು ರೂಪಾಯಿ ಫೈನು ಬರ್ದವ್ರು ಬೋರ್ಡಲ್ಲಿ. ಐದು ಜನ ಸಾವಿರ ರೂಪಾಯಿ. ಹೆಲ್ಮೆಟ್ ಬಿಟ್ಬಿಟ್ಟು ಹೋಗಿದ್ದೀರ ಹೋಗ್ರಿ, ನಾನಂತೂ ಎತ್ಕೊಳೋದು ಅಲ್ಲೇ ಬಿದ್ದಿರ್ಲಿ. ಬಾಯ್ ಬಾಯ್. ಹಾ ಹೌದಾ, ಬೀಳ್ತೀರಾ? ಓಹೋ
ಏ ಬಿ ಬಾರ.
ಹಾ ಬಂದೆ ಬಂದೆ ಇರ. ಏಯ್ ಇಲ್ಲ.
ಬಂದೆ ಬಾ.
ಅದೇ ಯೂಟ್ಯೂಬ್ ಹಾಕ್ಬೇಡ, ನನ್ನ ಮಾತು ಕೇಳು.
ಹಾ ಹಾ
ಹಾಕ್ಬೇಡ.
ಇದೆಲ್ಲ ದೊಡ್ಡವಲ್ಲ ಬಾರಲ್ಲ
ಏ ಇಳೋದಕ್ಕೆ ಹೋಗ್ತಾ ಇರೋದು ಇವಾಗ?
ಗಂಟೆ ಬಾರಪ್ಪ.
ಏಯ್ ಬೇಡ ಆ ಕಡೆ.
ಏನು ಗೊತ್ತಿಲ್ಲ.
ಎಲ್ಲಿದ್ದೀರಾ? ಓಯ್, ಈ ಜೇನುಳ ಜೇನು
ಬರ್ರ ಬರ್ರು ಬಂದಿಲ್ಲ.
ಏನು ಹಿಂಗೋದ್ರೆ
ಕಾಣಿಸಲ್ಲ ಅಲ್ಲಿ ಬಂದ್ರೆ.
ಹೆಂಗೋದ್? ಯಾವ ಅಲ್ಲಿಗೆ ಹೆಂಗ್ ಹೋದ್ರಾ?
ಮೆಟ್ಲೈತೆ ನೋಡ, ಮೆಟ್ಲು ವಿಡಿಯೋ ಮಾಡಿ ಮೆಟ್ಲ್ದು.
ಗಲಾಟೆ ಮಾಡ್ಬಿಟ್ರೆ
ಯಾರಾದ್ರೂ ಬಂದ್ರೆ ನೋಡ್ರಿ, ಬೇಡ ಬೇಡ ಅಂದ್ರು ಬಂದವ್ರೆ.
ಫ್ರೆಂಡ್ಸ್ ಬಗ್ಗೆ
ಸಿಕ್ಕ
ಹಿಂಗೆ ಕುತ್ಕೊಂಡಿರ್ಲಿ.
ಉಯ್ ತುದಿ.
ಏ ಬಾರಪ್ಪ ನೀನ್ ತೆಗಿ.
ಯಾರೋ ಕಾಣಿಸ್ಕೊಂಡ್ಬಿಡ್ರಿ.
ಅರೇ ಅರೇ, ನೀವೇನಾದ್ರೂ ಇಲ್ಲಿಗೆ ಬರಬೇಕು ಅಂದ್ರೆ, ದೇವರಾಯನ ದುರ್ಗಕ್ಕೆ ಬರಬೇಕು ಅಂತಂದ್ರೆ, ಇದು ಬೆಂಗಳೂರಿನಿಂದ ಅರವತ್ತೈದು ಕಿಲೋಮೀಟರ್ ದೂರದಲ್ಲಿದೆ.
ಏನು ನಂದಿ ಕಡೆ ಎಲ್ಲ ಬಂದವನೇನು?
ತುಮಕೂರು ರಸ್ತೆ ಮೂಲಕ ಬರ್ಬೋದು ನಾವು. ಇದ್ರ ಹತ್ತಿರದ ರೈಲ್ವೆ ಸ್ಟೇಷನ್ ಅಂತಂದ್ರೆ ಅದು ಹನ್ನೊಂದು ಕಿಲೋಮೀಟರ್ ದೂರದಲ್ಲಿರುವ ನಮ್ಮ ತುಮಕೂರಿನ ರೈಲ್ವೆ ಸ್ಟೇಷನ್ನು.
ಹೊಸ ಜಾಗದಲ್ಲಿ ಫೋಟೋ ಶೂಟ್ ಮುಖ ತೋರಿಸಿರ್ತೀನಿ.
ಮತ್ತೆ ಈ ಒಂದು ಜಾಗ ದಾಬಸ್ಪೇಟೆ ಇಪ್ಪತ್ತೈದು ಕಿಲೋಮೀಟರ್ ದೂರ.
ನಾನು ಪೊಲೀಸರು ಬರ್ತಾರೆ ನಿಮ್ಮ ಮನೆ ಹತ್ರಕ್ಕೆ.
ಓ ದೇವರೇ, ಇದು ಪ್ರತಿ ವರ್ಷಕ್ಕೊಂದ್ಸಲ ಜಾತ್ರೆ ಮಾಡ್ತಾರೆ ಹೇಳು.
ಹ್ಮ್ ಈಗ ನೀನ್ ಜಾತ್ರೆ ಅನ್ಕೊಂಡು ಇವತ್ತು ಬಂದಿದ್ಯಾ?
ಜಾತ್ರೆಯಲ್ಲಿ ಸಖತ್ ರಶ್ ಇರುತ್ತೆ ಇಲ್ಲಿ.
ನೀನ್ ನಿಜವಾಗ ಅಷ್ಟು ಮುಂದಕ್ಕೆ ಹೋಗಿದ್ಯಾ? ನೋಡಲ್ಲ, ಒಂದು ಡ್ಯಾಮ್ ಐತೆ, ಯಾವ್ದು ಸಖತ್ತಾಗೈತೆ, ನಮಗೆ ಗೊತ್ತಿಲ್ಲ.
ಇರೋ ರಾಕಿ ಬಾಯ್ ಥರ ವಿಡಿಯೋ ಮಾಡ್ತೀನಿ ನಿಂದು. ಇದು ಅಲ್ಲ, ಏನ್ ಫ್ಲಾಗ್ ಅದು?
ಅಲ್ಲ,
ಫ್ಲಾಗ್ ಆಡ್ಸಕ ಅದು?
ಬೆಂಕಿ
ಥೂ, ಯಾರು ಇಲ್ಲಲ್ಲೇ ಎಬಿ, ನೀನು ಸುಮ್ಮಿರ್ಲಲ್ಲೇ, ಹಂಗೆ ಹೇಳ್ಬಿಡ ತಿನ್ನುತ್ತೆ.
ನೀನ್ ಫೋಟೋ ಶೂಟ್ ಮಾಡ, ನೀನ್ ಯಾಕೆ ಸುಮ್ಮನೆ ಆರಾಮಾಗಿ, ನಿನ್ಗೆ ಯಾಕೆ ಯೋಚನೆ?
ಯಾವಕ್ಕೆ ಹೋದ್ಮೇಲೆ ನೋಡ್ಕೊಳ.
ಹ್ಮ್.
ಬಿಡ ಬರ, ನಡಿ ಬರ.
ನಮ್ಮ ತೆಗಿಯ
ತೆಗೀರಪ್ಪ ಒಂದು ತೆಗಿ, ತೆಗಿಬೇಕಾ ನಿಂದ?
ಹೆಚ್ಚು ಸುಮ್ಮನೆ ಇರಲ್ಲ. ನಮ್ದು ಅಭಿದು ಎಲ್ಲ ತೆಗಿಯವನೇ.
ಅಭಿ ತೆಗಿ.